ನಮಸ್ಕಾರ ಸ್ನೇಹಿತರೆ, ನಿಜಕ್ಕೂ ಬಿಜೆಪಿ ಒಳವಲಯದಲ್ಲಿ ಏನಾಗ್ತಾ ಇದೆ ಊಹೆನೂ ಯಾರ ಕೈಲೂ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ. ಈ ಕಡೆ ಕಾಂಗ್ರೆಸ್ನವರು ಕೆಪಿಸಿಸಿ ಇಂದ ಯಾರ ಹೆಸರನ್ನು ಕಳಿಸಿರ್ತಾರೋ ಅದೇ ಹೆಸರೇ ಫೈನಲ್ ಆಗಿ ಬರುತ್ತೆ. ಆದರೆ ಬಿಜೆಪಿ ವಿಷಯದಲ್ಲಿ ಹಾಗಾಗ್ತಾ ಇಲ್ಲ. ಹೈಕಮಾಂಡು ಎಲ್ಲರಿಗೂ ಅಚ್ಚರಿಯ ಶಾಕ್ ಕೊಡೋದಂತೂ ಗ್ಯಾರಂಟಿ. ಈಗ ಬರ್ತಾ ಇರೋ ಸುದ್ದಿ ಏನಪ್ಪಾ ಅಂದ್ರೆ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಇಲ್ಲ. ಈಗ ಶುರುವಾಗಿದೆ ನೋಡಿ ಪ್ರತಾಪ್ ಸಿಂಹರ ಎದೆಯಲ್ಲಿ ಢವ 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 ಢವ. ಪ್ರತಾಪ್ ಸಿಂಹರಿಗೆ ಟಿಕೆಟ್ ತಪ್ಪಿಸೋದಕ್ಕೆ ಬೇರೆ ಯಾರು ಕಾರಣ ಅಲ್ಲ, ಬಿಜೆಪಿ ಅವರೇ ಕಾರಣ. ಬಿಜೆಪಿ ಒಳವಲಯದಲ್ಲೇನೆ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಸಿಗಬಾರ್ದು ಅನ್ನೋ ವಿರೋಧ ಇದೆ. ಮೈಸೂರಿನ ಸ್ಥಳೀಯ ನಾಯಕರು ಯಡಿಯೂರಪ್ಪ ಮತ್ತು ವಿಜಯೇಂದ್ರಗೆ ದೂರ್ ಕೊಟ್ಟಿದ್ದಾರೆ, ಇವರೇನಾದ್ರೂ ಮತ್ತೆ ಸ್ಪರ್ಧೆ ಮಾಡಿದ್ರೆ ಸೋಲು ಗ್ಯಾರಂಟಿ ಅಂತ. ಹಾಗಾಗಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರು ಹೈಕಮಾಂಡ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಪ್ರತಾಪ್ ಸಿಂಹರಿಗೆ ಈ ಬಾರಿ ಟಿಕೆಟ್ ಬೇಡ ಅಂತ. ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಸಹ ಬಿಜೆಪಿ ಇವರಿಗೆ ಟಿಕೆಟ್ ಕೊಟ್ಟಿದ್ದು ಒಂದು ಅಚ್ಚರಿಯೇ ಸರಿ. ಪತ್ರಕರ್ತರು ಅನ್ನೋ ಹಿನ್ನೆಲೆ ಇತ್ತು ಮತ್ತು ಪ್ರಖರ ವಾಗ್ಮಿ ಸಹ ಆಗಿದ್ರು, ಹಿಂದುತ್ವದ ಪರವಾಗಿ ಯಾವಾಗ್ಲೂ ಮಾತಾಡೋರಾಗಿದ್ರು. ನಿನ್ನೆವರೆಗೂ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಗ್ಯಾರಂಟಿ ಗ್ಯಾರಂಟಿ ಅನ್ನೋ ಮಾತುಗಳ ಎಲ್ಲ ಕಡೆ ಓಡಾಡ್ತಾ ಇತ್ತು. ಆದ್ರೆ ಈಗ ಬಂದಿದೆ ನೋಡಿ ಶಾಕು, ಪ್ರತಾಪ್ ಸಿಂಹರಿಗೆ ಟಿಕೆಟ್ ನ ನಿರಾಕರಿಸಲಾಗಿದೆ. ಸ್ವಪಕ್ಷದ ನಾಯಕರನ್ನು ಪ್ರತಾಪ್ ಸಿಂಹ ಅವರು ಬೆಳೆಸಲೇ ಇಲ್ಲ, ಯಾವಾಗ್ಲೂ ವಿರೋಧ ಪಕ್ಷದವರನ್ನೇ ಹೊಗಳ್ತಾ ಇದ್ರು, ಅವರ ಕೆಲಸ ಕಾರ್ಯಗಳನ್ನೇ ಮಾಡ್ಕೊಡ್ತಾ ಇದ್ರು, ನಮ್ಮನ್ನ ಕಡೆಗಣಿಸಿದ್ರು ಅನ್ನೋದು ಬಿಜೆಪಿ ಕಾರ್ಯಕರ್ತರು ಮಾಡ್ತಾ ಇರೋ ಆರೋಪ. ಯಾವಾಗ್ಲೂ ಪ್ರತಾಪ್ ಸಿಂಹ ಅವರು ತಮ್ಮ ಗೆಲುವಿಗಾಗಿ ಮಾತ್ರ ಪ್ರಯತ್ನ ಮಾಡ್ತಾರೆ. ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಪಂಚಾಯಿತಿಗಳ ಚುನಾವಣೆಗಳಲ್ಲಿ ಬಿಜೆಪಿಯ ಸ್ಥಳೀಯ ನಾಯಕರನ್ನು ಬೆಳೆಸಲೇ ಇಲ್ಲ. ಮೈಸೂರು ಕ್ಷೇತ್ರದಾದ್ಯಂತ ಈಗ ಪ್ರತಾಪ್ ಸಿಂಹರ ವಿರುದ್ಧ ರಾಜಕೀಯ ಅಲೆ ಶುರುವಾಗಿದೆ, ವಿರೋಧಿ ಅಲೆ. ಕಾರ್ಯಕರ್ತರು ಮಾಡೋ ಆರೋಪ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹರವರು ಬಿಜೆಪಿಯ ಗೆಲುವಿಗೆ ಯಾವ ಪ್ರಯತ್ನನೂ ಮಾಡ್ಲಿಲ್ಲ. ಯಾವಾಗ್ಲೂ ಕಾರ್ಯಕರ್ತರ ಜೊತೆ ಕಚ್ಚಾಡ್ತಾ ಇದ್ರು, ಎಂ ಎಲ್ ಎಗಳ ಜೊತೆಗೆ, ಎಂ ಪಿಗಳ ಜೊತೆಗೆ, ಎಂ ಎಲ್ ಸಿಗಳ ಜೊತೆಗೆ ಕಚ್ಚಾಡೋದೇ ಅವ್ರ ಕೆಲಸ ಆಗಿತ್ತು ಅನ್ನೋದು ಮಾಡೋ ಆರೋಪ. ಪ್ರತಾಪ್ ಸಿಂಹ ಅವರು ತುಂಬಾ ಸ್ವಾರ್ಥಿಯಾಗಿದ್ರು, ತಾವು ಮಾತ್ರ ಬೆಳೆದ್ರು ಹೊರತು ಸುತ್ತಮುತ್ತಲಿನ ಕಾರ್ಯಕರ್ತರನ್ನು ತುಳಿಯೋಕ್ ನೋಡಿದ್ರು. ಬರೀ ಅವರ ಚುನಾವಣೆಯನ್ನು ಮಾತ್ರ ಸೀರಿಯಸ್ ಆಗಿ ಪರಿಗಣಿಸ್ತಾ ಇದ್ರು. ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಎಲೆಕ್ಷನ್ ಗಳನ್ನ ಸೀರಿಯಸ್ ಆಗಿ ಪರಿಗಣಿಸ್ತಾ ಇರ್ಲಿಲ್ಲ. ಮೈಸೂರು ಕ್ಷೇತ್ರದಲ್ಲಿ ಬಿಜೆಪಿ ಹಿನ್ನಡೆಗೆ ಕಾರಣ ಪ್ರತಾಪ್ ಸಿಂಹರೇ. ಆ ಕಾರ್ಯಕರ್ತರೆಲ್ಲ ಒಗ್ಗೂಡಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರನ್ನು ಭೇಟಿ ಮಾಡಿ ಈ ಬಾರಿ ಪ್ರತಾಪ್ ಸಿಂಹಗೆ ಟಿಕೆಟ್ ಬೇಡ, ಟಿಕೆಟ್ ಏನಾದ್ರು ಕೊಟ್ರೆ ನಾವು ಅವರ ವಿರೋಧವಾಗಿ ಕೆಲಸ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ರು. ಸ್ನೇಹಿತರೆ, ನೀವು ಗಮನಿಸಬಹುದು, ವಿಜಯೇಂದ್ರ ಅವರಿಗೆ ಮಾಧ್ಯಮಗಳು ಪ್ರಶ್ನೆ ಕೇಳಿದಾಗ ಅವರು ಸೂಕ್ಷ್ಮವಾಗಿ ಇದಕ್ಕೆ ಹಿಂಟ್ ಕೊಟ್ರು. ನಾಲ್ಕು ಗೋಡೆಗಳ ಮಧ್ಯೆ ಇನ್ನು ಚರ್ಚೆ ನಡೀತಾ ಇದೆ, ಸೂಕ್ತವಾದ ಅಭ್ಯರ್ಥಿನ ಆಯ್ಕೆ ಮಾಡ್ತೀವಿ, ಹೈಕಮಾಂಡ್ ಎಲ್ಲಾನು ಗಮನಿಸ್ತಾ ಇದೆ, ಗೆಲ್ಲುವ ಅಭ್ಯರ್ಥಿಗೆ ನಾವು ಟಿಕೆಟ್ ಕೊಡ್ತೀವಿ ಅನ್ನೋ ಮೂಲಕ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಇಲ್ಲ ಅನ್ನೋ ಎಚ್ಚರಿಕೆಯನ್ನ ವಿಜಯೇಂದ್ರ ಅವರು ಕೊಟ್ಟಿದ್ರು. ಸ್ನೇಹಿತರೆ, ಪ್ರತಾಪ್ ಸಿಂಹ ಅವರ ವಿರುದ್ಧ ಕೇಳಿ ಬರ್ತಾ ಇರೋ ಆರೋಪ ಯಾರೋ ಬೇರೆ ಸಚಿವರು ಅಥವಾ ಬೇರೆ ಕ್ಷೇತ್ರದ ಶಾಸಕರು ಅಥವಾ ಬೇರೆ ಕ್ಷೇತ್ರದ ಸಂಸದರು ಮಾಡ್ತಾ ಇಲ್ಲ, ಅವರದ್ದೇ ಸ್ವಕ್ಷೇತ್ರದ ಅವರದೇ ಪಕ್ಷದ ಕಾರ್ಯಕರ್ತರು ಮಾಡ್ತಾ ಇರೋದು. ಇದು ಬಿಜೆಪಿಯ ಹೈಕಮಾಂಡ್ಗೆ ಟೆನ್ಷನ್ ಕೊಡ್ತಾ ಇರೋದು. ಪ್ರತಾಪ್ ಸಿಂಹ ಅವರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಜನ ಈಗ್ಲೂ ಅವರು ಸಂಸದರಾಗ್ಲಿ ಅಂತಾನೆ ಬಯಸ್ತಾರೆ. ಆದ್ರೆ ಕಾರ್ಯಕರ್ತರು ಏನಿದ್ದಾರೆ, ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಕೆಲಸ ಮಾಡೋದು ಕಾರ್ಯಕರ್ತರು, ಗೆಲುವನ್ನ ಪಕ್ಷಕ್ಕೆ ತಂದು ಕೊಡೋದು ಕಾರ್ಯಕರ್ತರು. ಅವರ ವಿಶ್ವಾಸನೇ ಪ್ರತಾಪ್ ಸಿಂಹ ಗಳಿಸುವಲ್ಲಿ ವಿಫಲರಾಗಿದ್ದಾರೆ ಅಂದ್ರೆ ಇದು ಅವರಿಗೆ ನೆಗೆಟಿವ್ ಆಗಿರೋದಕ್ಕೆ ಒಂದು ಕಾರಣ. ಕಾರ್ಯಕರ್ತರು ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ ಆರೋಪ. ಏನಪ್ಪಾ ಅಂದ್ರೆ, ವ್ಯಕ್ತಿ ವೈಯಕ್ತಿಕವಾಗಿ ಬೆಳೆಯೋದೇ ಬೇರೆ, ಪಕ್ಷನ ಬೆಳೆಸೋದೇ ಬೇರೆ. ವೈಯಕ್ತಿಕವಾಗಿ ಬೆಳೆಯೋದ್ರ ಮೂಲಕ ಪಕ್ಷನ ಬೆಳೆಸೋರನ್ನ ಜನ ಬಯಸ್ತಾರೆ ಅನ್ನೋದು ಕಾರ್ಯಕರ್ತರ ಅಭಿಪ್ರಾಯ. ಪ್ರತಾಪ್ ಸಿಂಹ ಅವರು ಜನರ ಮಧ್ಯೆ ಫೇಮಸ್ ಆಗಿರ್ಬೋದು, ಆದ್ರೆ ಪಕ್ಷದ ಒಳಗೆ ಅವರಿಗೆ ಶತ್ರುಗಳು ಜಾಸ್ತಿ ಉಟ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಅವರು ಕಾರ್ಯಕರ್ತರನ್ನು ನಡೆಸಿಕೊಳ್ತಾ ಇದ್ದ ರೀತಿ. ಹಾಗಾದ್ರೆ ನೀವು ಕೇಳ್ಬೋದು, ಪ್ರತಾಪ್ ಸಿಂಹ ಅವರು ಗೆದ್ದಿದಾರಲ್ಲ ಎರಡು ಬಾರಿ, ಒಂದ್ ಬಾರಿ ಗೆದ್ದಿದ್ರೆ ಬೈ ಲಕ್ ಅಂತ ಹೇಳ್ಬೋದು, ಎರಡು ಬಾರಿ ಗೆದ್ದಿದಾರಲ್ಲ ಒಳ್ಳೆ ಕೆಲಸ ಮಾಡಿರ್ತಾರಲ್ಲ ಅಂತ. ಹೌದು, ಇಲ್ಲ ಅಂತ ಹೇಳಲ್ಲ, ಆದ್ರೆ ಕಾರ್ಯಕರ್ತರನ್ನು ಜೊತೆಗೆ ತೆಗೆದುಕೊಂಡು ಹೋಗಿಲ್ಲ. ಇದನ್ನೇ ಪ್ರಬಲವಾದ ಕಾರಣ ಅಂತ ಹೈಕಮಾಂಡ್ ಕನ್ಸಿಡರ್ ಮಾಡಿ ಟಿಕೆಟ್ ನಿರಾಕರಿಸೋದು, ಕಾರ್ಯಕರ್ತರ ವಿರೋಧ ಅನ್ನೋದು ಒಂದೇ ಪ್ರಬಲವಾದ ಕಾರಣ ಅಂತ ಇಲ್ಲಿ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದ್ರುನು ಬೇರೆ ಬೇರೆ ಕಾರಣ ಸಹ ಇರಬಹುದು. ಅದು ಹೈಕಮಾಂಡ್ ವಲಯದಲ್ಲಿ ಚರ್ಚೆಗಳಾಗಿದ್ದಾವೆ. ಹಾಗಾಗಿ ಪ್ರತಾಪ್ ಸಿಂಹರಿಗೆ ಈ ಬಾರಿ ಟಿಕೆಟ್ ನ ನೀಡೋದ್ ಬೇಡ, ಹೊಸ ಮುಖನ ತರೋಣ ಅನ್ನೋ ಚರ್ಚೆಗಳು ಈಗ ಆಗ್ತಾ ಇರೋದು. ಸ್ನೇಹಿತರೆ, ಮತ್ತೊಂದು ಕಡೆ ಮುರುಗೇಶ್ ನಿರಾಣಿ ಅವರು ಸಹ ನನಗೆ ಟಿಕೆಟ್ ಬೇಕು ಅಂತ ಆಟ ಹಿಡಿದು ಕೂತಿದ್ದಾರೆ. ಮುರುಗೇಶ್ ನಿರಾಣಿ ಅವರು ಕೇಳ್ತಾ ಇರೋದು, ನನಗೆ ಬೆಳಗಾವಿ ಟಿಕೆಟ್ ಕೊಡಿ ಅಂತ. ಟಿಕೆಟ್ ಏನಾದ್ರು ನನಗೆ ಕೈ ತಪ್ಪಿತು ಅಂದ್ರೆ ಪಂಚಮಸಾಲಿಗಳು ಬೇಸರಗೊಳ್ಳೋದು ಗ್ಯಾರಂಟಿ ಅಂತ ಆರೋಪ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಮುರುಗೇಶ್ ನಿರಾಣಿ ಅವರು ಜಾತಿಯ ಅಸ್ತ್ರನ ಬಳಸಿ ಟಿಕೆಟ್ ಪಡೆಯೋ ಪ್ರಯತ್ನನ ಮುಂದುವರಿಸಿದ್ದಾರೆ. ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಮುರುಗೇಶ್ ನಿರಾಣಿ ಅವರು ನಿಂತಿದ್ರು, ಆದ್ರೆ ಸೋತ್ರು. ಅವರು ಹಿಂದಿನಿಂದಲೂ ಪಂಚಮಸಾಲಿ ರಿಲೇಟೆಡ್ ಹೋರಾಟಗಳಲ್ಲಿ ಭಾಗವಹಿಸ್ತಾ ಬಂದಿದ್ದಾರೆ. ಈಗ ಅದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಹೈಕಮಾಂಡ್ ಮುಂದೆ ಬೇಡಿಕೆ ಇಡ್ತಾ ಇದ್ದಾರೆ. ಪಂಚಮಸಾಲಿ ನಾಯಕನಾದ ನನಗೆ ಟಿಕೆಟ್ ಬೆಳಗಾವಿದು ಬೇಕು, ಇಲ್ಲ ಅಂದ್ರೆ ನಮ್ಮ ಸಮುದಾಯ ಬೇಸರಗೊಳ್ಳೋದು ಗ್ಯಾರಂಟಿ, ಇದು ಲೋಕಸಭಾ ಚುನಾವಣೆಯ ಮೇಲೆ ಎಫೆಕ್ಟ್ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಮುರುಗೇಶ್ ನಿರಾಣಿ ಅವರು ಸಹ ಈಗ ಹೈಕಮಾಂಡ್ಗೆ ಕೊಡ್ತಾ ಇದ್ದಾರೆ. ಏನು ವಿಚಿತ್ರನ ಏನೋ ನೀವೇ ನೋಡಿ, ಶಾಸಕ ಯತ್ನಾಳ್ ಅವರಿಗೆ ಟಿಕೆಟ್ ಕೊಡ್ತೀವಿ ಸ್ಪರ್ಧೆ ಮಾಡ್ರಿ ಅಂತ ಬಿಜೆಪಿ ಅವರು ಅಲವತ್ತುಕೊಳ್ತಾ ಇದ್ದಾರೆ. ಆದ್ರೆ ನನಗ್ ಬೇಡ ನನಗ್ ಬೇಡ ಅಂತ ಇದ್ದಾರೆ. ಮುರುಗೇಶ್ ನಿರಾಣಿ ಅವರು ನನಗ್ ಕೊಡಿ ನಾನ್ ಮಾಡ್ತೀನಿ ಅಂದ್ರು ಹೈಕಮಾಂಡ್ ಅವರು ಟಿಕೆಟ್ ಕೊಡ್ತಾ ಇಲ್ಲ. ಈ ಕಡೆ ರಮೇಶ್ ಜಾರಕಿಹೊಳಿ ಅವರು ಮಂಗಳ ಅಂಗಡಿ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಮಂಗಳ ಅಂಗಡಿಯವರಿಗೆ ಮತ್ತೊಮ್ಮೆ ಟಿಕೆಟ್ ಕೊಡಿ ಅಂತ. ಬಿಜೆಪಿ ಅವರು ಮಂಗಳ ಅಂಗಡಿ ಯಾಕಪ್ಪ ಕೊಡ್ತಾ ಇಲ್ಲ ಅಂದ್ರೆ, ಕಳೆದ ಬಾರಿ ಅವರು ಬಹಳ ನ್ಯಾರೋ ಮಾರ್ಜಿನ್ ಇಂದ ಗೆದ್ದಿರೋದು. ಅಂತಹ ಹೇಳ್ಕೊಳ್ಳುವಂತ ಕೆಲಸಗಳನ್ನೇನು ಅವರು ಮಾಡಿಲ್ಲ.
ಆಂಟಿ ಇನ್ಕಂಬೆನ್ಸಿ ಮಂಗಳ ಅಂಗಡಿಯವರ ಮೇಲಿದೆ. ಹಾಗಾಗಿ ಅದನ್ನು ತಪ್ಪಿಸ್ಬೇಕು ಅಂದ್ರೆ ಹೊಸ ಮುಖಕ್ಕೆ ಮಣೆ ಹಾಕ್ಲೇಬೇಕಾದ ಒತ್ತಡಕ್ಕೆ ಈಗ ಹೈಕಮಾಂಡ್ ಸಿಲುಕಿದೆ. ಆದ್ರೆ ಯಡಿಯೂರಪ್ಪನವರು ಶೆಟ್ರನ್ನ ಬೇರೆ ಕಾಂಗ್ರೆಸ್ನಿಂದ ಬಿಜೆಪಿಗೆ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ, ಎಂ ಪಿ ಟಿಕೆಟ್ ಕೊಡಿಸ್ತೀನಿ ಅಂತ. ಶೆಟ್ರು ಕೇಳ್ತಾ ಇರೋದು ನನಗೆ ಹಾವೇರಿ ಇಲ್ಲ ಧಾರವಾಡ ಕೊಡಿ, ಬೆಳಗಾವಿ ಬೇಡ ಅಂತ. ಯಡಿಯೂರಪ್ಪನವ್ರು ಹೇಳ್ತಾ ಇರೋದು ಹಾವೇರಿಗೆ ಆಲ್ರೆಡಿ ಅಭ್ಯರ್ಥಿ ಇದ್ದಾರೆ, ಕಾಂತೇಶ್ರನ್ನ ಕಣಕ್ಕಿಳಿಸ್ಬೇಕು ಅಂತ ಮಾಡಿದೀವಿ. ಧಾರವಾಡ ಕ್ಷೇತ್ರಕ್ಕೆ ಆಲ್ರೆಡಿ ಹಾಲಿ ಎಂ ಪಿ ಆಗಿರೋ ಪ್ರಹ್ಲಾದ್ ಜೋಶಿ ಅವ್ರನ್ನೇ ಕಂಟಿನ್ಯೂ ಮಾಡ್ತೀವಿ, ನಿಮ್ಗೆ ಬೆಳಗಾವಿ ಕೊಡ್ತೀವಿ ಬನ್ನಿ ಅಂತ ಯಡಿಯೂರಪ್ಪನವರು ಜಗದೀಶ್ ಶೆಟ್ಟರ್ಗೆ ಹೇಳ್ತಾ ಇದ್ದಾರೆ. ಆದ್ರೆ ಜಗದೀಶ್ ಶೆಟ್ಟರು ಮಂಗಳ ಅಂಗಡಿಗೂ ಟಿಕೆಟ್ ಬೇಕು, ನನಗೂ ಟಿಕೆಟ್ ಬೇಕು, ಹಾಗಾಗಿ ಬೆಳಗಾವಿಯಲ್ಲಿ ಮಂಗಳ ಅಂಗಡಿಯವರಿಗೆ ಕೊಡಿ, ನನಗೆ ಹಾವೇರಿ ಇಲ್ಲ ಧಾರವಾಡದಿಂದ ಕೊಡಿ ಅಂತ ಕೂತಿದ್ದಾರೆ. ಇಷ್ಟೊಂದು ಹಣಾಹಣಿ ರೇಸ್ ಇರೋ ಬೆಳಗಾವಿ ಕ್ಷೇತ್ರಕ್ಕೆ ಈಗ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಸಹ ಎಂಟರ್ ಆಗ್ಬಿಟ್ಟಿದ್ದಾರೆ, ನನಗ್ ಬೇಕು ಟಿಕೆಟ್ ಅಂತ. ಸ್ನೇಹಿತರೆ, ಬಿಜೆಪಿಯ ಟಿಕೆಟ್ ಇನ್ನೂ ಘೋಷಣೆನೇ ಆಗಿಲ್ಲ ಕರ್ನಾಟಕದಿಂದ, ಅಭ್ಯರ್ಥಿಗಳ ಪಟ್ಟಿ ಇನ್ನೂ ಹೊರಗೆ ಬಿದ್ದಿಲ್ಲ. ಆಗ್ಲೇ ಬಂಡಾಯದ ಬಿಸಿ ಬಿಜೆಪಿಯ ರಾಜ್ಯ ಘಟಕಕ್ಕೆ ತಟ್ಟುತ್ತಾ ಇದೆ. ಇದನ್ನು ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಯಾವ ರೀತಿ ಪರಿಹಾರ ಮಾಡ್ತಾರೆ ಅನ್ನೋದೇ ಒಂದು ಯೋಚನೆ ಮಾಡಬೇಕಾದ ಸಂಗತಿ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಹ ಪರಿಸ್ಥಿತಿ ಉದ್ವಿಗ್ನ ಆಗಿದೆ. ಸಿಟಿ ರವಿ ಅವರು ಬಂಡಾಯ ಹೇಳೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಯಡಿಯೂರಪ್ಪನವರಂತೂ ಶೋಭಾ ಕರಂದ್ಲಾಜೆ ಪರವಾಗಿ ಹೈಕಮಾಂಡ್ ಅಲ್ಲಿ ಲಾಬಿ ಮಾಡ್ತಾ ಇದ್ದಾರೆ, ಉಡುಪಿ ಚಿಕ್ಕಮಗಳೂರಲ್ಲಿ ಶೋಭಾ ಕರಂದ್ಲಾಜೆಗೆ ಮತ್ತೆ ಟಿಕೆಟ್ ಕೊಡಬೇಕು ಅಂತ. ಸಿಟಿ ರವಿ ಅವರು ಎಲ್ಲವನ್ನು ನುಂಗ್ಕೊಂಡೇ ಹೋಗ್ತಾ ಇದ್ದಾರೆ ಅನ್ಸುತ್ತೆ ಪಾಪ. ಅವರೇ ಹೇಳಿರೋ ಪ್ರಕಾರ ನಾನು ಮೋದಿ ಅವರು ಗೆಲ್ಲೋದಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾ ಇದ್ದೀನಿ, ಎಲೆಕ್ಷನ್ ಆದ್ಮೇಲೆ ನಾನು ಹೊಟ್ಟೆನಲ್ಲಿರೋ ಉರಿನೆಲ್ಲ ಹೊರಗಾಕ್ತೀನಿ ಅಂತ ಹೇಳಿದ್ದಾರೆ ಸಿಟಿ ರವಿ. ವಿಜೇಂದ್ರ ಮತ್ತೆ ಯಡಿಯೂರಪ್ಪನವರು ಮೈಸೂರಿಂದ ಪ್ರತಾಪ್ ಸಿಂಹಗೆ ಟಿಕೆಟ್ ಮಿಸ್ ಆಗೋದೇ ಆದ್ರೆ ಯದುವೀಂದ್ರ ಒಡೆಯರ್ ಅವರನ್ನ ಕಣಕ್ಕಿಳಿಸೋಣ, ಅನಾಯಾಸವಾಗಿ ಆ ಕ್ಷೇತ್ರನ ನಾವು ಗೆಲ್ಲಬಹುದು ಅನ್ನೋ ಆಫರ್ ಸಹ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಇದಕ್ಕೆ ಯದುವೀರ್ ಒಡೆಯರ್ ಸಹ ಸಹಮತ ವ್ಯಕ್ತಪಡಿಸಿದ್ದಾರೆ. ಟಿಕೆಟ್ ಕೊಟ್ರೆ ನಾನು ಸ್ಪರ್ಧೆ ಮಾಡೋದಕ್ಕೆ ತಯಾರು ಅಂತಾನೂ ಹೇಳಿದ್ದಾರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಇನ್ನು ಪಟ್ಟಿ ಬಿಡುಗಡೆಗೆ ಮುಂಚೆನೆ ಬಿಜೆಪಿನಲ್ಲಿ ಕೋಲಾಹಲ ಹೇಳೋ ಎಲ್ಲ ಸಾಧ್ಯತೆಗಳು ಇದಾವೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮೈಸೂರಲ್ಲಿ ಯಾರಿಗೆ ಟಿಕೆಟ್ ಸಿಗ್ಬೋದು? ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಗುತ್ತಾ ತಪ್ಪುತ್ತಾ? ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಸಿಗುತ್ತಾ ತಪ್ಪುತ್ತಾ? ಸಿಟಿ ರವಿ ಏನ್ ಮಾಡಬಹುದು? ಜಗದೀಶ್ ಶೆಟ್ಟರ್ಗೆ ಬೆಳಗಾವಿನಲ್ಲಿ ಟಿಕೆಟ್ ಕೊಟ್ರೆ ಮಂಗಳ ಅಂಗಡಿಯವ್ರಿಗೆ ಏನ್ ಮಾಡ್ತಾರೆ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.